ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇಂದು ಸಚಿವರು ಶಾಸಕರ ಜೊತೆಗೆ ಸಿಎಂ ಸಭೆಯನ್ನ ಮಾಡಲಿದ್ದಾರೆ. ಜಿಲ್ಲಾವಾರು ಸಭೆಯನ್ನ ನಡೆಸಲಿದ್ದಾರೆ cm siddaramaiah. ವಿಧಾನಸೌಧದ ಸಿಎಂ ಕೊಠಡಿಯಲ್ಲಿ ಸಭೆ ನಡೆಯುತ್ತೆ. ಶಾಸಕರ ಅಹವಾಲನ್ನ ಆಲಿಸಲಿದ್ದಾರೆ siddaramaiah. ಸ್ಥಳದಲ್ಲೇ ಸಂಬಂಧಿಸಿದ ಸಚಿವರಿಗೆ ಸೂಚನೆಯನ್ನ ನೀಡ್ತಾರೆ. ಶಾಸಕರ ಸಮಸ್ಯೆಯನ್ನ ಸರಿಪಡಿಸಬೇಕು ಅಂತ ಸೂಚನೆಯನ್ನ ನೀಡಬಹುದಾದ ಸಾಧ್ಯತೆ ಇದೆ. ಇವತ್ತು ಸಿಎಂ ಸಭೆಯನ್ನ ಮಾಡ್ತಾ ಇರೋದು, ಅದರ ಪ್ರಮುಖ ಹೈಲೈಟ್ಸ್ಗಳಿಗೇನು, ಯಾರ್ಯಾರ ಜೊತೆಗೆ ಈ ಒಂದು ಸಭೆ ಮಾಡ್ತಾ ಇದ್ದಾರೆ, ಯಾರ್ಯಾರಿಗೆ ಏನೇನು ಸೂಚನೆ ಕೊಡ್ತಾರೆ, ಇದು ಬಹಳ ಮುಖ್ಯ ಆಗತ್ತೆ. ಸಂಜೆ ನಾಲ್ಕರಿಂದ ಐದರವರೆಗೆ ಮೈಸೂರು ಭಾಗದವ್ರ ಜೊತೆಗೆ ಚರ್ಚೆ ಮಾಡ್ತಾರೆ. ಇವತ್ತು ಸಂಜೆ ನಾಲ್ಕು ಗಂಟೆಯಿಂದ ಐದು ಗಂಟೆವರೆಗೂ ಮೈಸೂರು ಭಾಗದ ಶಾಸಕರುಗಳು, ಸಚಿವರುಗಳು ಇವ್ರುಗಳ ಜೊತೆಗೆ ಚರ್ಚೆಯನ್ನ ಮಾಡೋದು. ಮೊದಲಿಗೆ ಎಚ್ ಸಿ ಮಹದೇವಪ್ಪ ಅವರು, ಹಾಗೇನೆ ಕೆ ವೆಂಕಟೇಶ್ ಅವರು, ರವಿಶಂಕರ್ ಅವರು, ಅನಿಲ್ ಚಿಕ್ಕಮಾದು, ದರ್ಶನ್ ಧ್ರುವನಾರಾಯಣ್, ಹರೀಶ್ ಗೌಡ, ತನ್ವೀರ್ ಸೇಠ್ ಜೊತೆಗೆ ಸಭೆ ಮಾಡ್ತಾರೆ. ಮೊದಲಿಗೆ ಆ ಭಾಗದ ಮೈಸೂರು ಈ ಭಾಗದ ಸಚಿವರುಗಳು ಶಾಸಕರ ಜೊತೆಗಳಿಗೆ ಸಭೆ ಮಾಡೋದು, ಅವ್ರವ್ರ ಸಮಸ್ಯೆ ಏನಿದೆ ಏನು ಅಂತ ಎಲ್ಲವನ್ನ ಕೇಳ್ಕೊಳ್ಳೋದು. ಆಮೇಲೆ ಐದರಿಂದ ಐದುವರೆಗೆ ಚಾಮರಾಜನಗರದವ್ರ ಜೊತೆಗೆ ಸಭೆ ಮಾಡ್ತಾರೆ. ಪುಟ್ಟರಂಗ ಶೆಟ್ಟಿ ಅವರು, ಹಾಗೆಯೇ ಗಣೇಶ್ ಪ್ರಸಾದ್ ಅವರು, ಕೃಷ್ಣಮೂರ್ತಿ ಜೊತೆಗೆ ಸಭೆ ಮಾಡ್ತಾರೆ ಸಿ ಎಂ. ಸಂಜೆ ಐದು ಮೂವತ್ತರಿಂದ ಆರು ನಲವತ್ತೈದರವರೆಗೆ ತುಮಕೂರು ಜಿಲ್ಲೆಯವ್ರ ಜೊತೆಗೆ ಸಭೆ. ಪರಮೇಶ್ವರ್ ಅವರು, ರಾಜಣ್ಣ ಅವರು, ಜಯಚಂದ್ರ ಅವರು, ಹಾಗೆಯೇ ಷಡಕ್ಷರಿ ಅವರು, ರಂಗನಾಥ್ ಅವರು, ಗುಬ್ಬಿ ಶ್ರೀನಿವಾಸ್ ಅವರು, ವೆಂಕಟೇಶ್ ಅವ್ರ ಜೊತೆಗೆ ಮಾತಾಡ್ತಾರೆ. ಸಂಜೆ ಆರು ನಲವತ್ತೈದರಿಂದ ಏಳು ಗಂಟೆವರೆಗೆ ಕೊಡಗು ಜಿಲ್ಲೆಯವ್ರ ಜೊತೆಗೆ ಸಭೆ. ಪೊನ್ನಣ್ಣ, ಮಂತರ್ಗೌಡ ಜೊತೆಗೆ ಸಿಎಂ ಸಭೆ ಮಾಡ್ತಾರೆ. ಇದೇ ವೇಳೆ ಶಿವಲಿಂಗೇಗೌಡರ ಜೊತೆಗೂ ಕೂಡ ಚರ್ಚೆ ಮಾಡ್ತಾರೆ. ಯು ಟಿ ಖಾದರ್, ಅಶೋಕ್ ರೈ ಜೊತೆಗೂ ಕೂಡ ಸಿಎಂ ಸಭೆಯನ್ನ ಮಾಡ್ತಾರೆ. ಆ ಭಾಗದ ಉಸ್ತುವಾರಿ ಸಚಿವರುಗಳು, ಶಾಸಕರುಗಳು, ಹಾಗೆಯೇ ಸಚಿವರುಗಳ ಜೊತೆಗೆ ಈ ಒಂದು ಚರ್ಚೆಯನ್ನ ಮಾಡೋದು. ಏನೇನು ಅಸಮಾಧಾನ ಇದೆ, ಏನೇನು ಬೇಸರ ಇದೆ, ಯಾರ ಮೇಲೆ ಯಾರಿಗೆ ಅಸಮಾಧಾನ ಇದೆ, ಅದೆಲ್ಲವನ್ನ ಕೂಡ ಈ ಸಭೆಯಲ್ಲಿ ತಿಳಿಸಬಹುದು.